Hi, hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಾವು ಬೆಂಗಳೂರಿಂದ ಕೆ.ಆರ್. ನಗರ ಹೊರಡ್ತಾ ಇದ್ವಿ. ಅದೇ ಇವತ್ತಿನ ವ್ಲಾಗು. ಸೊ ಹೋಗೋದಕ್ಕೆ ಸ್ವಲ್ಪ ಬೇಜಾರು, ಯಾಕಂದರೆ ನಾನು ಬಂದು ಆಲ್ರೆಡಿ ಒಂದು 4 ಡೇಸ್ ಆಯಿತು ಅನಿಸುತ್ತೆ. ಅಲ್ಲಿ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ದೆ ಅಲ್ವಾ, ಇವತ್ತು ಹೋಗಬೇಕು ಅಂತ ಹೇಳಿ ಸೀರಿಯಸ್ಸಾಗಿ ತುಂಬಾ ಫೀಲ್ ಆಗ್ತಾಯಿದ್ದೆ. ನಾನು ನಮ್ಮ ಖುಷಿ ಯಶಿಕ ಈಚೆ ಬರ್ಕೋತಾ ಇದ್ರು, ಅವ್ರಿಗೆ ರೇಗಿಸ್ತಾ ಇದ್ದೆ. ಅದಕ್ಕೆ ನಮ್ಮ ಖುಷಿ ಕೋಪ ಮಾಡ್ಕೊಬಿಟ್ಲು. ನಾನು ಬರಿತಾ ಇದ್ದೀನಿ, ಏನು ಹೇಳ್ತಾ ಇದೀಯ ನೀನು ಚಿಕ್ಕಿ ಅಂತ ಅಂದ್ಕೊಂಡು ಫುಲ್ ಕೋಪ ಮಾಡ್ಕೊಬಿಟ್ಲು. ನಮ್ಮ ಯಶಿಕಾ ಮಾತ್ರ ಏನೇನೋ ಹೇಳ್ತಾ ಇದ್ಲು, ಚಿಕ್ಕಿ ಹಂಗೆ ಅಲ್ವಾ ಚಿಕ್ಕಿ ಹಿಂಗೆ ಅಲ್ವಾ ಅಂತ. ಅಂದರೆ ಅದೇನೋ ಫೇಸ್ದೋ ಸ್ಕೂಲ್ದೇನೋ ಹೇಳ್ತಾ ಇದ್ಲು ತೋರಿಸ್ಕೊಂಡು. ಆಮೇಲೆ ನಾನು ಅವಳಿಗೆ ಕೈ ಸ್ವಲ್ಪ ಗಾಯ ಆಗಿದೆ, ಸುಟ್ಕೊಬಿಟ್ಟಿದೆ, ಅದನ್ನು ಪ್ರೆಸ್ ಮಾಡಿ ಹಿಡಿದ್ಬಿಟ್ಟೆ. ಪಾಪ ಅವಳಿಗೆ ಸಿಕ್ಕಾಪಟ್ಟೆ ನೋವಾಗ್ಬಿಡ್ತು. ಅದಕ್ಕೆ ಅವಳು ಚಿಕ್ಕಿ ಚಿಕ್ಕಿ ಅಂತ ಕೂಕತ್ತವಳೆ. ನಾನು ವೀಡಿಯೋ ಮಾಡ್ತಿದ್ನಲ್ಲ, ಫ್ಲೋಲಿ ನಂಗೆ ಗೊತ್ತಿಲ್ಲ, ಪಾಪ ಪ್ರೆಸ್ ಮಾಡಿ ಅಮುಕ್ಬಿಟ್ಟೆ. ಆಮೇಲೆ ನಂಗೆ ಸಿಕ್ಕಾಪಟ್ಟೆ ಫೀಲ್ ಆಯಿತು ಸೀರಿಯಸ್ಸಾಗಿ. ಪಾಪ ಛೆ, ಅವಳಿಗೆ ಪ್ರೆಸ್ ಮಾಡ್ಬಿಟ್ನಲ್ಲ, ಪಾಪ ಎಷ್ಟು ನೋವಾಯಿತೋ ಏನೋ ಅಂತ ಹೇಳಿ ನಂಗೆ ಫೀಲ್ ಆಗ್ತಾಯಿತ್ತು.
ಈ ಬ್ಯಾಗಲ್ಲಿರೋ ಬಟ್ಟೆ ಎಲ್ಲ ತೆಗ್ದು ಈ ಬ್ಯಾಗ್ಗೆ ಹಾಕಬೇಕು ಇವಾಗ. ಆ್ಯಂಡ್ ಸಿಹಿ ಬಂದು ಮಲಗಿದ್ದಾಳೆ, ದಬಾಕ ಮಲ್ಕೊಳ್ಳೋದು ರೂಢಿ ಮಾಡ್ಕೊಬಿಟ್ಟಿದ್ದಾಳೆ ಇವಾಗ ಅವಳು. ಏ ಏ ಕಮ್ ಕಮ್ ಖುಷಿ ತೂ ಯಶಿಕಾ ಕಮ್ಮಿಯ. ಸೊ ಇವಾಗ ಈ ಬಟ್ಟೆನ ಇಲ್ಲಿಗೆ ಹಾಕ್ಬೇಕು. ನಾನು ನಿಜ ಹೊಡೆದ್ಬಿಡ್ತೀನಿ, ಬರೀ ಎಬ್ರಿಸದೆ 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 ಎಬ್ರಿಸದೆ.
ಬರಬೇಕಾದ್ರೆ ಬೇರೆ ಬ್ಯಾಗಲ್ಲಿ ಹಾಕಿದ್ದೆ ಅಲ್ವಾ, ಇವಾಗೆಲ್ಲ ಎತ್ತಿ ಈ ಬ್ಯಾಗಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಆ ಬ್ಯಾಗು ನಮ್ಮ ಅಕ್ಕಂದೇ, ಈ ಬ್ಯಾಗು ನಮ್ಮ ಅಕ್ಕಂದೇ. ಹಾಗಾಗಿ ನಾನು ಈ ಬ್ಯಾಗ್ನ ಎತ್ಕೊಂಡು ಹೋಗೋಣ ಅಂತ ಹೇಳಿ ಅದರಿಂದ ತೆಗ್ದು ಇದಕ್ಕೆ ಹಾಕ್ತಾಯಿದ್ದೀನಿ. ಏನು ಯೂಸು ಅಂತಂದರೆ, ಅಕ್ಕಂದಿರಿದ್ದರೆ ತಂಗಿದಿರೇನು ಪರ್ಚೇಸ್ ಮಾಡೋ ಹಾಗೆ ಇಲ್ಲ, ಯಾಕಂದರೆ ಅಕ್ಕಂದಿರ್ದೆಲ್ಲ ತಂಗಿಗೇನೆ ಅಲ್ವಾ. ಹಾಗಾಗಿ ಹೇಳಬೇಕಂತಂದರೆ ನಾನು ಲಗೇಜ್ ಇಷ್ಟು ತರ್ತಾ ಇರಲಿಲ್ಲ. ನಮ್ಮ ಅಕ್ಕ ಹೇಳಿದ್ಲು ದೇವಸ್ಥಾನಕ್ಕೆ ಹೋಗೋಣ, ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ಲು. ಹಾಗಾಗಿ ನಾನು ಸಿಹಿಗೆ ಫ್ರಾಕ್ಸ್ ಎಲ್ಲ ಎತ್ಕೊಬಂದಿದ್ದೆ, ಯಾಕಂದರೆ ಮುದ್ದು ಹತ್ರ ಅದೆಲ್ಲ ಇರೋದಿಲ್ಲ ಅಲ್ವಾ, ಹಾಗಾಗಿ ನಾನೇ ಎತ್ಕೊಬಂದಿದ್ದೆ. ಇನ್ನೊಂದು, ನಾನು ಡೈಲಿ ವೇರ್ಸ್ ಬಟ್ಟೆ ಎಲ್ಲ ತೊಗೊಬರೋದಿಲ್ಲ, ಯಾಕಂದರೆ ಮುದ್ದುದೇನೆ ನಾನು ಬಟ್ಟೆನ ಯೂಸ್ ಮಾಡ್ತೀನಿ ಸಿಹಿಗೆ. ಹಾಗಾಗಿ ಫ್ರಾಕ್ಸ್ ಮಾತ್ರ ತೊಗೊಬಂದಿದ್ದೆ, ಎಲ್ಲಾದರೂ ಹೋಗೋ ಬರೋದಕ್ಕೆ ಅಲ್ವಾ ಅಂತ ಹೇಳಿ. ಬಟ್ ನಾವು ಎಲ್ಲೂ ಹೋಗಲೇ ಇಲ್ವಲ್ಲ, ಹಾಗಾಗಿ ಹಂಗೆ ಎತ್ಕೊಬಂದು ಹಂಗೆ ಎತ್ಕೊಯ್ತಿದ್ದೀನಿ. ಅದೊಂದು ಕಡೆ ಬೇಜಾರು ನನಗೆ ಹೇಳಬೇಕಂತಂದರೆ. ಅದಕ್ಕೆ ಫ್ರಾಕ್ಸ್ ಹಾಕ್ಲಿಲ್ವಲ್ಲ ಅಂತಲೇ ಬೇಜಾರಾಯಿತು ನನಗೆ, ಯಾಕಂದರೆ ನಮ್ಮ ಅಕ್ಕ ತಂದ್ಕೊಟ್ಟಿದ್ದು ನಾನು ಹಾಕಬೇಕು ಅಂತ ಹೇಳಿ ಆಸೆ ಇತ್ತು, ಹಾಕ್ಲಿಲ್ವಲ್ಲ, ಹಂಗೆ ಎತ್ಕೊಯ್ತಾ ಇದ್ದೀನಿ. ಅದೇ ಒಂದು ಕಡೆ ಎಲ್ಲೋ ಒಂದು ಕಡೆ ಫೀಲ್ ಆಯ್ತಿತ್ತು ನನಗೆ, ಇನ್ನೊಂದು ಸ್ವಲ್ಪ ದಿನ ಇರಬೇಕಿತ್ತು ಅನ್ನಿಸ್ತಾ ಇತ್ತು ನನಗೆ. ಬಟ್ ಏನೂ ಮಾಡೋದಕ್ಕೆ ಆಗೋದಿಲ್ಲ, ಆಲ್ರೆಡಿ ಒಂದು ಬಂದು ನಾವು 4 ಡೇಸ್ ಆಯ್ತಲ್ವ, ಹಾಗಾಗಿ ಹೋಗಲೇಬೇಕು. ಅಲ್ಲಿ ನಮ್ಮ ಅಣ್ಣ ಒಬ್ಬನೇ ಇರ್ತಾನೆ, ಅವನಿಗೆ ಊಟ ತಿಂಡಿ ಎಲ್ಲ ಅಷ್ಟು ಬರೋದಿಲ್ಲ. ಇನ್ನೊಂದು ಸಂಜು ಥರ ಅವ್ನು ಅಡುಗೆ ಎಲ್ಲ ಮಾಡ್ಕೊಳ್ಳೋದಿಲ್ಲ. ಈಗ ನಾನು ಸಂಜು ಬಿಟ್ಟಿದ್ದೀನಿ ಅಂದರೆ ಅವ್ನು ಆರಾಮ್ಸಾಗಿ ಅಡುಗೆ ಎಲ್ಲ ಮಾಡ್ಕೋತಾನೆ ಇರ್ತಾನೆ. ಹಾಗಾಗಿ ನನಗೆ ಅನುಕೂಲ ಆಯಿತು. ಇಲ್ಲ ಅಂತಂದರೆ ನಾನೊಂದು 5 ಮಂತ್ಗೆ ಹೋಗ್ತಾ ಇದ್ದೆ. ಸೊ ಇವಾಗಲೂ ಪ್ಲ್ಯಾನ್ ಇದೆ, ನೋಡೋಣ ಯಾವಾಗ ಹೋಗ್ತೀನಿ ಅಂತ ಹೇಳಿ ಗೊತ್ತಿಲ್ಲ. ಈಗ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಹೇಳಬೇಕಂತಂದರೆ. ಸೊ ನೀವೇ ವೀಡಿಯೋಸ್ ನೋಡ್ತಾ ಇರ್ತೀರಲ್ಲ, ನಿಮಗೆ ಗೊತ್ತಾಗುತ್ತೆ ಎಲ್ಲನೂ ಕಂಪ್ಲೀಟಾಗಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು. ಆ್ಯಂಡ್ ಇನ್ನೊಂದು, ಈ ಬ್ಯಾಗ್ನ ನಾನು ನಮ್ಮ ಅಕ್ಕ ಬಂದು ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಇದ್ರದ್ದು ಕೂಡ ಲಿಂಕ್ ಬೇಕು ಅಂದರೆ ಹೇಳಿ ಕೊಡ್ತೀನಿ ನಾನು. ಈ ಬ್ಯಾಗ್ ಅಂತೂ ಸೀರಿಯಸ್ಸಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದು ಟೈಮಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾನು ಕೂಡ ಈ ಬ್ಯಾಗ್ನ ಯೂಸ್ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಬ್ಯಾಕ್ ಸೈಡು ಅಷ್ಟೇ, ಫ್ರಂಟ್ ಸೈಡು ಅಷ್ಟೇ. ಫ್ರಂಟಲ್ಲಿ 2 ಪೌಚಸ್ನ ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಇದು ಬಂದು ಲಾಕ್ ಈ ರೀತಿ ಮಾಡೋ ಅಂಥದ್ದು, ಎರಡು ಲೇಸ್ ಮಧ್ಯೆ ಕೊಟ್ಟಿರ್ತಾರಲ್ಲ ಅದು. ಮತ್ತು ಒಳಗಡೆ ಒಂದೇ ಪೌಚು, ಮತ್ತು ಸೈಡಲ್ಲಿ ವಾಟರ್ can ಹಾಕ್ತೀವಲ್ಲ ಆ ರೀತಿ ಒಂದು ಪೌಚ್ ಕೊಟ್ಟಿದ್ದಾರೆ ಅಷ್ಟೇ. ನನ್ನ ಮಗಳು ನೋಡಿ ಮಲಗಿದ್ದಾಳೆ ಹೆಂಗೆ ದಬಾಕೊಂಡು. ನಮ್ಮ ಅಕ್ಕ ಟಿಫನ್ಗೆ ಅಂತ ಹೇಳಿ ತೊಗರಿಕಾಯಿ ಹಾಕಿ ಉಪ್ಪಿಟ್ಟು ಮಾಡಿದ್ಲು. ಆಮೇಲೆ ನಮ್ಮ ಯಶಿಕನ ಬರ್ಡೇ ನಿಯರಲ್ಲಿದೆ, ನಾನು ಏನು ಗಿಫ್ಟ್ ಬೇಕು ಅಂತ ಕೇಳ್ತೀನಿ, ಅದಕ್ಕೆ ಏನು ಹೇಳ್ತಾಳೆ ನೋಡಿ ಅವಳು.
ಯಶಿಕಾ, ನಿನ್ನ ಬರ್ತಡೇಗೆ ಏನು ಗಿಫ್ಟು ಹೇಳಲೇ ಇಲ್ಲ, ಹೇಳ್ಬಾರ್ದಾ?
ಟಿಫನ್ ಮಾಡಿಕೊಂಡು ಆಟೋಗೆ ಬುಕ್ ಮಾಡಿದ್ದೆ. ಸೊ ಆಟೋ ಬಂತು, ಇವಾಗ ಹೋಗ್ತಾ ಇದ್ದೀವಿ. ಅವರು ಕ್ರಾಸ್ ಮಾಡ್ಕೋತಾಯಿದ್ರು, ಹಾಗಾಗಿ ನಮ್ಮ ಖುಷಿ ಯಶಿಕ ಅವ್ರು ಅಲ್ಲೇ ನಿಂತಿದ್ರು. ಏನೋ ಒಂಥರ ಫೀಲ್ ಆಗ್ತಿತ್ತು ನಮಗೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿ. ಇವತ್ತು ಸಂಡೇ ಬೇರೆ, ಬಸ್ಸಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದಕ್ಕೆ ನಾವು ಬೇಗ ಬೇಗನೆ ಹೊರಡ್ತಾ ಇದ್ದೀವಿ. ಆಮೇಲೆ ಸೀಟ್ ಸಿಗಲ್ಲ ಅಂತ ಹೇಳಿ. ಪಾಪು ಇರೋದ್ರಿಂದ ಯಾರು ಬೇಕಾದ್ರೂ ಸೀಟ್ ಕೊಡ್ತಾರೆ, ಆದರೂ ಸ್ವಲ್ಪ ರಿಸ್ಕೇನೆ. ನೋಡಿದ್ರೆ ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ, ಟ್ರೈನ್ ಗೇಟ್ ಹಾಕ್ಬಿಟ್ಟು ಎಷ್ಟು ಹೊತ್ತಾದ್ರೂ ಟ್ರೈನ್ ಬರಲೇ ಇಲ್ಲ. ಇಲ್ಲೇ ಸ್ವಲ್ಪ ಹೊತ್ತಾಯಿತು. ನಾನು ಅದನ್ನೇ ಅಂತ ಇದ್ದೆ, ಟೈಮ್ ಆಯ್ತಾ ಆಯ್ತಾ ಜನ ಜಾಸ್ತಿ ಆಗೋಯ್ತಾರೆ ಅಮ್ಮ, ಏನಮ್ಮ ಮಾಡೋದು ಅಂತ ಹೇಳಿ. ಸೊ ಕೊನೆಗೂ ನಮಗೆ ಬಸ್ಸು ಸಿಕ್ಕಾಪಟ್ಟೆ ರಶ್ಶು ಸಿಗಲಿಲ್ಲ. ಹಾಗಾಗಿ ನಾವು ಟ್ರೈನ್ ಟೈಮ್ ನೋಡಿಕೊಂಡು where is my train ಆ್ಯಪಲ್ಲಿ ನೋಡಿಕೊಂಡು ನಾನು ಆಟೋ ಮಾಡ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ನಾವು ಟ್ರೈನ್ ಬರೋದೊಂದು 5 ಮಿನಿಟ್ಸ್ ಅನ್ನಂಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಜನ ಇದ್ದಾರೆ, ಜಾಸ್ತಿ ಜನನೇ ರಶ್ ಇದೆ. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು ಹೇಳಬೇಕಂತಂದರೆ. ಹೋಗ್ತಿದ್ದಂಗೆ ನನಗೆ ಪಾಪು ಇದೆ ಅಂತ ಹೇಳಿ ಒಬ್ಬರು ಸ್ವಲ್ಪ ಸೀಟ್ ಕೊಟ್ಟರು. ಆಮೇಲೆ ಮಂಡ್ಯದಲ್ಲಿ ಇಳ್ಕೊಂಡ್ರು, ಹಾಗಾಗಿ ನಮಗೆ ಸೀಟ್ ಸಿಕ್ತು. ಮಂಡ್ಯ ಒಂದೇ ಸ್ಟಾಪ್ ಇದ್ದಿದ್ದು. ಆಮೇಲೆ ಮೈಸೂರಿಗೆ ರೀಚ್ ಆದ್ವಿ. ಆಲ್ರೆಡಿ ಸಂಜು ಅಲ್ಲೇ ಇದ್ದ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ತೊಗೊಂಡು ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಪ್ರಾಬ್ಲಮ್ ಆಗಲಿಲ್ಲ. ಅಲ್ಲೂ ಕೂಡ ಅಷ್ಟೇ, ನಮ್ಗೆ ಜಸ್ಟು 10 ಮಿನಿಟ್ಸ್ ಅಷ್ಟೇ ನಮ್ಗೆ ಟೈಮ್ ಇದ್ದಿದ್ದು. ನಾವು ಅಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಟ್ರೈನ್ ಹತ್ತಿದ್ದೀವಿ ಅಂದಿದ್ದರೆ ಸೀರಿಯಸ್ಲಿ ಆಗ್ತಾ ಇರಲಿಲ್ಲ. ಸಂಜು ಟಿಕೆಟ್ ತೊಗೊಂಡಿದ್ರಿಂದ ನಮಗೆ ಹೆಲ್ಪ್ ಆಯಿತು. ಆಮೇಲೆ ಅಲ್ಲೇ ಇಳಿದು ರೈಲ್ವೆ ಸ್ಟೇಷನಲ್ಲೇ ಆಟೋ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ಇವಾಗ ನಾವು.
ಎಸ್ ಗೈಸ್, ಬಂದೋ ನಾವು ಬೆಂಗಳೂರಿಂದ. ಸೊ ಸಿಕ್ಕಾಪಟ್ಟೆ ಸ್ಟ್ರೆಸ್ ಫೀಲ್ ಆಗಿತ್ತು ನಮಗೆ. ಯಾಕಂತಂದರೆ ಇವತ್ತು ಏನಾಯಿತು ಅಂದರೆ ಸಂಡೇ ಅಲ್ವಾ, ಸೊ ಹಾಗಾಗಿ ನಾವು ಬಸ್ಗೆ ಹೋಗೋಣ ಅಂತ ಹೇಳಿ ಬಸ್ ಸ್ಟಾಪ್ಗೆ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಬಸ್ ಇದೆ, ಆದರೆ ಎವ್ವಿ ರಶ್ಶು, ಸಿಕ್ಕಾಪಟ್ಟೆ ರಶ್ಶು. ಸಂಡೇ ಅಲ್ವಾ ಅಂತ ಹೇಳಿ ಎವ್ವಿ ಅಂದರೆ ಎವ್ವಿ ರಶ್ಶು.
ಆಮೇಲೆ ನಾವು ಎಷ್ಟೊಂದು ಬಸ್ಗೆ ವೆಯ್ಟ್ ಮಾಡಿದ್ವಿ, ಒಂದು 7-8 ಬಸ್ಸೇ ಹೋಯ್ತು, ಬಟ್ ಎಲ್ಲ ಫುಲ್ಲು, ಬರೀ ಒಂದು ಎರಡು ಅಷ್ಟೇ ಖಾಲಿ ಸೀಟು. ಅದು ಗಂಡು ಮಕ್ಳುಗಳು ಓಡೋಗಿ ಹತ್ಕೊಬಿಡ್ತಾರೆ. ಸೊ ನಮಗೆ ಸೀಟೇ ಇಲ್ಲ, ಯಾಕಂದರೆ ಲಗೇಜ್ ಕೂಡ ಇತ್ತು. ಹಾಗಾಗಿ ಆಮೇಲೆ ನಾನು ಟ್ರೈನ್ ಟೈಮಿಂಗ್ಸ್ ನೋಡಿಕೊಂಡು ಅಲ್ಲೇ ಆಟೋ ಮಾಡಿಕೊಂಡು ಮತ್ತೆ ನಾನು ರೈಲ್ವೆ ಸ್ಟೇಷನ್ಗೆ ಹೋದೆ. ರೈಲ್ವೆ ಸ್ಟೇಷನ್ಗೆ ಹೋದೆ, ಒಂದು 5-10 ಮಿನಿಟ್ಸ್ ಇತ್ತು, ಟ್ರೈನ್ ಬಂತು. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ಶು. ಅಲ್ಲೂ ಹಂಗೋ ಹಿಂಗೋ ಆಡಿಕೊಂಡು ನಾವು ಮೈಸೂರಿಗೆ ಬಂದ್ವಿ. ಆಮೇಲೆ ಸಂಜೆನೇ ಅದೇ ಬಂದಿದ್ದರು, ಟಿಕೆಟ್ ತಂದು ಕೊಟ್ಟರು. ಸೊ ನಾವು ಇಲ್ಲಿ KR ನಗರ್ಗೆ ಬಂದ್ವಿ. ಬಂದ ತಕ್ಷಣ ನಾನು ಯಪ್ಪ ಕಾಫಿ ಕುಡಿಬೇಕಿತ್ತು ಫಸ್ಟು, ಹಾಗಾಗಿ ಹಾಲು ತಂದು ಕಾಫಿ ಮಾಡೋಣ ಅಂತ ಹೇಳಿ ಹೋದೆ. ಬಟ್ ಏನು ಅಂತಂದರೆ ಕಾಫಿ ಮಾಡೋದಕ್ಕೆ ಹೋಗಿ ಹಾಲು ಕಾಯಿಸ್ಲಿಲ್ಲ, ಫಸ್ಟು ಕಾಫಿ ಮಾಡೋಣ ಅಂತ ಹೇಳಿ ಹಾಲು ಎತ್ಕೊಂಡು ಕಾಫಿ ಮಾಡ್ತಾಯಿದ್ದೆ, ಸಿಲಿಂಡ್ರು ಖಾಲಿ. ಸೊ ಹಾಗಾಗಿ ಇನ್ನೂ ಹಾಲು ಕಾಯಿಸ್ಲಿಲ್ಲ, ಬರೀ ಕಾಫಿ ಅಷ್ಟೇ ಮಾಡ್ಕೊಂಡಿದ್ದು ನಾವು. ಸೊ ಅದೇ ಕಾಫಿನ ಕುಡ್ದೆ. ಇವಾಗ ನಮ್ಮ ಅಣ್ಣ ಬಂದಮೇಲೆ ಸಿಲಿಂಡ್ರನ್ನ ತುಂಬಿಸ್ಬೇಕು, ಅಂದರೆ ಚಿಕ್ಕ ಸಿಲಿಂಡ್ರನ್ನ ತುಂಬಿಸ್ತೀವಿ. ಆಮೇಲೆ ಅವರು ಗ್ಯಾಸ್ನ ಬುಕ್ ಮಾಡ್ತಾರೆ, ಯಾಕಂದರೆ ದೊಡ್ಡ ಸಿಲಿಂಡ್ರು ಖಾಲಿಯಾಗಿರೋದು. ಹಾಗಾಗಿ ಯಪ್ಪ ಹೆಂಗೋ ಚಿಕ್ಕ ಸಿಲಿಂಡ್ರ್ ಇದ್ದಿದ್ದಕ್ಕೆ ಆಯಿತು, ಇಲ್ಲಾಂದರೆ ಏನು ಮಾಡಬೇಕಿತ್ತು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಚಿಕ್ಕ ಸಿಲಿಂಡ್ರು ಯಾವಾಗಲೂ ಇಟ್ಕೊಂಡಿರ್ತಾರೆ, ಯಾಕಂದರೆ ಒಂದೇ ಸಿಲಿಂಡ್ರು. ಹಾಗಾಗಿ ಅಲ್ಲಿ ನಾನು ಹೆಂಗೆ ಒಂದು ಸಿಲಿಂಡ್ರ್ ಯೂಸ್ ಮಾಡ್ತೀನೋ ಇಲ್ಲೂ ಹಂಗೆ ಇವ್ರದ್ದು ಒಂದೇ ಸಿಲಿಂಡ್ರು. ಒಂದು ಸಿಲಿಂಡ್ರ್ ಇದ್ದರೆ ಸ್ವಲ್ಪ ರಿಸ್ಕೇನೆ. ಈಗ ಅಲ್ಲೂ ಕೂಡ ನನಗೆ ಒಂದು ಸಿಲಿಂಡ್ರ್ ಆದಾಗ ಖಾಲಿ ಆದರೆ ನಾನು ಆಟೋಮೆಟಿಕಲಿ ಸಂಜು ನಂಗೆ ಹೇಳ್ಬಿಟ್ಟು ನಾವು ಬ್ಲಾಕಲ್ಲಲ್ವ ತರಿಸೋದು, ಬೇಗ ತುಂಬಿಸ್ತಿದ್ದೆ. ನಮ್ಮಮ್ಮವರು ಬ್ಲಾಕಲ್ಲೆಲ್ಲ ತರಿಸೋದು. ಬ್ಲಾಕಲ್ಲಿ ತರಿಸಿದ್ರೆ ಏನು ಅಂತಂದರೆ ಯಾವಾಗ ಬೇಕಾದರೂ ಸಿಗುತ್ತೆ. ಬುಕ್ ಮಾಡೋದಾದರೆ ಅದು ಮಾರ್ನಿಂಗ್ ಟೈಮಲ್ಲೇ ನಾವು ಬುಕ್ ಮಾಡಬೇಕು. ಇವಾಗ ಬುಕ್ ಮಾಡಿದ್ರೆ ಅದು ಬರೋದೇ ಬೆಳಗ್ಗೆ, ಇಲ್ಲಾಂದರೆ ಸಂಜೆ ಮಧ್ಯಾಹ್ನ ಆ ಥರ ಬರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಹಾಗಾಗಿ ಇವರೊಂದು ಚಿಕ್ಕದು ಸಿಲಿಂಡ್ರ್ ಇಟ್ಕೊಂಡಿದ್ದಾರೆ, ಅದು ನಮಗೆ ಹೆಲ್ಪ್ ಆಯಿತು. ಇವಾಗ ನಮ್ಮ ಅಣ್ಣ ಬರ್ತಾನೆ, ಅದನ್ನು ತುಂಬೋದಕ್ಕೆ ಕೊಟ್ಟು ಕಳಿಸ್ಬೇಕು. ಸೊ ಗೊತ್ತಿಲ್ಲ ಇದು ಎಷ್ಟು ನಿಮಿಷ ವೀಡಿಯೋ ಆಗಿದೆ ಅಂತ ಹೇಳಿ. ಇವತ್ತು ನಾನು ರೂಮಲ್ಲಿ ಬಂದು ವೀಡಿಯೋ ಮಾಡ್ತಿದ್ದೀನಿ, because ನಮ್ಮಮ್ಮ TV ನೋಡ್ತಾ ಇದ್ದಾರೆ. ಹಾಗಾಗಿ, ಯಾಕಂದರೆ ಅವರು ಸೀರಿಯಲ್ಸ್ಗಳು ಕರೆಕ್ಟಾಗಿ ನೋಡೇ ಇರಲಿಲ್ಲ ಅಲ್ಲಿದ್ದಾಗ. ಇವಾಗ ಬಂದು ಅಂದರೆ ಅವ್ರಿಗೂ ಕೂಡ ಹುಷಾರಿಲ್ಲದ ಮೂಡಲ್ಲೇ ಇರ್ತಾರೆ ಅಲ್ವಾ, ಅವ್ರಿಗೂ ಸ್ವಲ್ಪ ಆ ಮೂಡೆಲ್ಲ ಹೋಗಲಿ ಅಂತ ಹೇಳಿ TV ನೋಡು ಅಂತ ನಾನೇ ಹೇಳಿದೆ. ಸೊ TV ನೋಡ್ತಾ ಇದ್ದಾರೆ ನಮ್ಮ ಸಿಹಿನ ನೋಡ್ಕೊಂಡು ಹಂಗೆ. ಅಯ್ಯೋ ನಮ್ಮ ಸಿಹಿ ಅಂತೂ ದಬಾಕೊಳ್ಳೋದು ಕಲ್ತ್ಬಿಟ್ಟು ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟವಳೆ ಅವಳಂತೂ. ದಬಾಕೊಳ್ಳೋದು ಮತ್ತು ದಬಾಕೊಂಡೇ ಮಲ್ಕೊಳ್ಳೋದು. ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ, ಆಮೇಲೆ ಸಿಗ್ತೀನಿ.
ಗೈಸ್, ನನ್ನ ಮಗಳು ನೋಡಿ ಹೆಂಗೆ ಮಲಗಿದಾಳೆ. ಇವಾಗಂತೂ ಅವಳು ಮಲ್ಕೊಳ್ಳೋದೇ ಹೀಗೆ, ದಬಾಕೊಂಡೇ ಮಲ್ಕೊಳ್ಳೋದು. ಸೇಮ್ ನಾನು ಹೀಗೆ ಮಲ್ಕೊಳ್ಳೋದು ದಬಾಕೊಂಡು, ನನ್ನಂಗೆ ಅವಳು ಕೂಡ ದಬಾಕೊಂಡೇ ಮಲ್ಕೊಳ್ಳೋದು ಅವಳು. ಎದ್ದು ನಾರ್ಮಲಾಗಿ ನಾನು ಮಲಗಿಸಿರ್ತೀನಿ, ಬಟ್ ಅವಳು ಹಂಗೆ ಮಲಗಿರ್ತಾಳಲ್ಲ, ಹಂಗೆ ರೊಟೇಟಾಗಿ ಹಿಂಗೆ ಮಲಗಿರ್ತಾಳೆ. ನಾವು ನೋಡಿದಾಗ ನನಗೆ ಭಯ, ಯಾಕಂದರೆ ಮೂಗು ಅವಳಿಗೆ ತುಂಬಾ ಚೆನ್ನಾಗಿದೆ, ಬಟ್ ಇನ್ನೂ ಚೆನ್ನಾಗಿತ್ತು. ನಾನು ಫೀಡ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಒಳಗೆ ಹತ್ತಿಸ್ಬಿಟ್ಟಿದ್ದೀನಿ ಅನ್ನೋ ಥರ ನಮ್ಮಮ್ಮ ಬೈತಾ ಇರ್ತಾರೆ. ನಂಗೆ ಅನ್ಸಲ್ಲ ಆ ರೀತಿ. ಅವಳ ಮೂಗು ಚೆನ್ನಾಗಿದೆ ಅಲ್ವಾ, ಎಲ್ಲಿ ನನಗೆ ಮೂಗು ಒಳಗೆ ಹೋಗ್ಬಿಡುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ ನನಗೆ. ನೋಡಿ ನನ್ನ ಮಗಳು ಎಷ್ಟು ಉದ್ದ ಇದ್ದಾಳೆ ಅಂತ ಹೇಳಿ. ಅವಳು ನಮ್ಮ ಥರ ಹೈಟ್ ಜಾಸ್ತಿ, ಹಾಗಾಗಿ ವೆಯ್ಟ್ ಗೊತ್ತಾಗೋದಿಲ್ಲ. ಸೊ ಇವಾಗ ನಿಮಗೆ ಗೊತ್ತಾಯಿತು ಅನಿಸುತ್ತೆ, ಕೆಲವರು ವೆಯ್ಟ್ ಕಮ್ಮಿ ವೆಯ್ಟ್ ಕಮ್ಮಿ ಅನ್ನೋರಿಗೆ. ನನ್ನ ಮಗಳು ಇಷ್ಟು ಹೈಟ್ ಇದ್ದಾಳೆ, ಹಾಗಾಗಿ ವೆಯ್ಟು ಕಮ್ಮಿನೇ ಕಾಣಿಸ್ತಾಳೆ. ವೆಯ್ಟ್ ಇದ್ರೂ ಗೊತ್ತಾಗೋದಿಲ್ಲ, ಸೇಮ್ ನನ್ನ ಥರ.
ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ ಸಣ್ಣ ಸಣ್ಣ ಅನ್ನೋರಿಗೆ.
ಸಿಕ್ಕಾಪಟ್ಟೆ ತಲೆನೋವ್ತಿತ್ತು ಅಂತ ಹೇಳಿ ಇವಾಗ ತಾನೇ ಜಸ್ಟು ಹೋಗಿ ಹಾಲು ಮತ್ತು ಕಾಫಿ ಪುಡಿ ತೊಗೊಬಂದೆ. ಕಾಫಿ ಮಾಡ್ಕೊಂಡು ಫಸ್ಟು ಕುಡಿಬೇಕು. ಹಂಗೆ ಬ್ರೆಡ್ ಕೂಡ ತಂದೆ, ಯಾಕಂದರೆ ಹೊಟ್ಟೆ ಹಸಿತಿತ್ತಲ್ಲ ಅಂತ ಹೇಳಿ. ಅಡುಗೆ ಮಾಡೋವರೆಗೂ ಟೈಮ್ ಆಗುತ್ತೆ, ಹಾಗಾಗಿ ಇವಾಗ ಹಾಲು ಕಾಯಿಸ್ಬಿಟ್ಟು ಫಸ್ಟು ಕಾಫಿ ಮಾಡ್ಕೊಟ್ಬಿಡ್ತೀನಿ ಕಣಪ್ಪ. ಸೊ ಇವಾಗ ಕಾಫಿ ಮಾಡ್ಕೊಬಂದೆ. ಫಸ್ಟು ಕಾಫಿ ಕುಡಿದ್ಬಿಟ್ರೆ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ.
ಎಸ್, ನೋಡಿದ್ರಲ್ಲ, ಆ ಥರ ಅವಳು ದಬ್ಬಾಕೊಂಡು ಮಲ್ಕೊಳ್ಳೋದು. ಸೊ ಏನಂತಂದರೆ ಸಿಹಿನ ಯಾರೂ ಹೈಟ್ನ ಕೌಂಟ್ ಮಾಡಲ್ಲ, ವೆಯ್ಟ್ನಷ್ಟೇ ಕೌಂಟ್ ಮಾಡ್ತಾರೆ. ನಾನು ಹೇಳೋದು ಏನಂತಂದರೆ ಹೈಟ್ನು ಕೂಡ ನೋಡಿ, ಆಮೇಲೆ ನೀವು ವೆಯ್ಟ್ನ ಕೌಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಅವಳು ನಮ್ಮ ಥರ ಹೈಟು, ನಾನು ಹೈಟೆ, ಸಂಜುನು ಹೈಟೆ, ಹಾಗಾಗಿ ಅವಳು ಕೂಡ ಹೈಟ್ ಇದ್ದಾಳೆ. ಗೊತ್ತು, ನನ್ನ ಫ್ರೆಂಡ್ ಸರ್ಕಲ್ ಇರೋರಿಗೆಲ್ಲ ಗೊತ್ತು ನನ್ನ ಮಗಳು ಹೈಟ್ ಇದ್ದಾಳೆ ಅಂತ ಹೇಳಿ. ಹಾಗಾಗಿ ಅವಳು ವೆಯ್ಟ್ ಇದ್ರೂ ಕೂಡ ಕಾಣಿಸಲ್ಲ. ನನ್ನ ವ್ಲಾಗ್ನ ಯಾರು ರೆಗ್ಯುಲರಾಗಿ ವಾಚ್ ಮಾಡ್ತಾರೋ ಸೊ ಅವ್ರಿಗೆ ಗೊತ್ತಿರುತ್ತೆ, ನಾನು ಹೇಳಿದ್ದೀನಿ ವ್ಲಾಗಲ್ಲಿ. ಒಂದು ಬೇಬಿ ಬಂದಿತ್ತು ಗೈಸ್ ಹಾಸ್ಪಿಟಲಲ್ಲಿ. ಸೊ ಆ ಬೇಬಿನೂ ಸಿಹಿನೂ ಸೇಮ್ ವೆಯ್ಟ್ ಇದ್ದಾರೆ. ಬಟ್ ಆದರೆ ಆ ಪಾಪು ಚಬ್ಬಿ ಚಬ್ಬಿ ಹಂಗೆ ಕಾಣಿಸ್ತಾ ಇತ್ತು, ಸಿಹಿಯಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿ. ಸೊ ಇವಾಗ ವೆಯ್ಟ್ ಗೇನ್ ಆಗಿದ್ದಾಳೆ ಸಿಹಿ. ಬಟ್ ನಾನು ಅಂದರೆ ಹಿಂದೆ ಎಲ್ಲ ಹೇಳ್ತಿದ್ರಲ್ಲ, ಸೊ ಅವ್ರಿಗೆ ಹೇಳ್ತಾ ಇರೋದು, because ಅವಳು ಆವಾಗಲೂ ಕೂಡ ಹೈಟ್ ಇದ್ಲು. ಹಾಗಾಗಿ ಇವಾಗೇನಿಲ್ಲ, ಅವಳು ನಾರ್ಮಲ್ 5 ಮಂತಿಗೆ ಏನು ವೆಯ್ಟ್ ಇರಬೇಕು ಅದವಳು ಇದ್ದಾಳೆ ಇವಾಗ. ಸೊ ಹಾಗಾಗಿ ಇವಾಗ ಯಾರೂ ಹೇಳೋದಿಲ್ಲ, ಫಸ್ಟೆಲ್ಲ ಹೇಳ್ತಿದ್ರಲ್ಲ, ಸೊ ಅವರಿಗೆ ಇವಾಗ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ ನಾನು. ಆ್ಯಂಡ್ ಇನ್ನೊಂದು ನನ್ನ ಅನಿಸಿಕೆ ಏನು ಅಂದರೆ ಗೈಸ್, ಈಗ ನಾವು ಅಂದರೆ 6 ಮಂತ್ವರೆಗೂ ಫೀಡ್ ಅಷ್ಟೇ ನಾವು ಮಾಡಿಸೋದು. ಸೊ 6 ಮಂತ್ ಮೇಲೆ ನಾವು ಫುಡ್ನ ಸ್ಟಾರ್ಟ್ ಮಾಡೋದು ಅಲ್ವಾ. 6 ಮಂತ್ ಮೇಲೆ ಮಕ್ಕಳು ವೆಯ್ಟ್ ಗೇನ್ ಆಗಲಿಲ್ಲ ಅಂದರೆ ಮಾತ್ರ ಅದು ಕೌಂಟ್ ಆಗುತ್ತೆ. ಸೊ 6 ಮಂತ್ ಒಳಗೆ ನಾವು ಏನು ಫೀಡ್ ಮಾಡಿಸ್ತೀವಿ ಅದ್ರ ಮೇಲೆ ಅಷ್ಟೇ ಬೇಬಿ ವೆಯ್ಟ್ ಡಿಪೆಂಡ್ ಆಗಿರುತ್ತೆ. ಸೊ ಬರ್ತ್ ವೆಯ್ಟು ಕೂಡ ವೆಯ್ಟ್ ಜಾಸ್ತಿ ಇದ್ದರೆ ಮಕ್ಕಳು ಆಟೋಮೆಟಿಕ್ಕಾಗಿ ವೆಯ್ಟ್ ಇರ್ತಾರೆ. ಸೊ ಬರ್ತ್ ವೆಯ್ಟು ಸ್ಟಾರ್ಟಿಂಗ್ ವೆಯ್ಟೇ ಬಂದು 2.5. ಸೊ ಇವಳು ಇದ್ದಿದ್ದೇ 2.5 ಅಲ್ವಾ. ನಿಮ್ಮ ಮಕ್ಕಳು ಕೂಡ ಸಣ್ಣ ಇದ್ದಾರೆ ಅಂತ ಯಾರಾದರೂ ಹೇಳಿದ್ರೆ ಸೊ ಇದೊಂದನ್ನ ನೀವು ತಲೆಯಲ್ಲಿ ಇಟ್ಕೊಬಿಡಿ. 6 ಮಂತ್ ಮೇಲೆ ಆಟೋಮೆಟಿಕ್ಕಾಗಿ ಬೇಬಿನ ನಾವು ವೆಯ್ಟ್ ಮಾಡ್ಕೋಬೋದು. ಫುಡ್ ತಿನ್ಸಿದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ಆರಾಮ್ಸಾಗಿ ವೆಯ್ಟ್ ಆಗ್ತಾರೆ. ಸೊ ನೀವು ಯಾರಾದರೂ ಬಾಣಂತಿ ಇದ್ದು ನಿಮ್ಮ ಪಾಪುನೂ ಸಣ್ಣ ಇದ್ದರೆ, ಸೊ ಬೇರೆಯವ್ರು ಈ ಥರ ಹೇಳಿದ್ರೆ ನೀವು ದಯವಿಟ್ಟು ತಲೆಗೆ ಹಾಕೋಬೇಡಿ. ಸೊ ಅದನ್ನೇ ಹೇಳಬೇಕು ಅಂತ ಅಂದ್ಕೊಂಡೆ. ಇನ್ನೊಂದು ಬೇಗ ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ಫಾರ್ಮುಲಾ ಮಿಲ್ಕ್ನ ಕೊಡ್ಬೋದು. ಸೊ ಫಾರ್ಮುಲಾ ಮಿಲ್ಕ್ಸ್ನ ಯಾರಿಗೆ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ ಅಂತಂದರೆ ಸಿಸರಿನವ್ರಿಗೆ ಅದನ್ನು ಸಜೆಸ್ಟ್ ಮಾಡ್ತಾರೆ. Because ಅವ್ರಿಗೆ 3 ಡೇಸ್ ಏನೋ ಅವರಿಗೆ ಊಟ ಕೊಟ್ಟಿರೋದಿಲ್ಲ, ಹಾಗಾಗಿ ಬೇಬಿಗೆ ಫೀಡ್ ಮಾಡಿಸ್ಬೇಕಲ್ಲ ಅಂತ ಹೇಳಿ ಅವರು ಹಾಲು ಪೌಡರ್ನ ಸಜೆಸ್ಟ್ ಮಾಡಿರ್ತಾರೆ. ಸೊ ಹಾಲು ಪೌಡ್ರು ಮಕ್ಳಿಗೆ ಕೊಡ್ತೀವಲ್ಲ, ಬೇಗ ಚಬ್ಬಿ ಚಬ್ಬಿಯಾಗಿ ವೆಯ್ಟ್ ಗೇನ್ ಆಗಿಬಿಡ್ತಾರೆ ಬೇಗ. ನನ್ನ ಅನಿಸಿಕೆ ಏನು ಅಂತಂದರೆ ಏಜು ಅಂದರೆ ಅವ್ರ ತಿಂಗ್ಳಿಗೆ ತಕ್ಕಂತೆ ಮಕ್ಕಳು ವೆಯ್ಟ್ ಇದ್ರೇ ಚಂದ. ಆ್ಯಂಡ್ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಮಕ್ಕಳು ಮಕ್ಕಳಾಗಿದ್ರೇ ಚಂದ.
ವೆಯ್ಟು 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 ಅಂತಾರೆ. ಈಗ ಒಂದು ಒಂದು ಮಗುನ ನೋಡಿದ ತಕ್ಷಣ ಗುಂಡು ಗುಂಡಕ್ಕಿದ್ರೆ ಅಯ್ಯೋ ಎಷ್ಟು ಚೆನ್ನಾಗಿದೆ, ಅಯ್ಯೋ ಹೆಂಗಿದೆ ಹಂಗಿದೆ ಅಂತಾರೆ. ಅದಲ್ಲ, ಅದು ಮೇಯ್ನಾಗಿ ಬಂದು ಬೇಬಿ ಆ್ಯಕ್ಟಿವ್ ಇರೋದು ಮೇಯ್ನು. ವೆಯ್ಟು ಕಲರು ಅದೆಲ್ಲ ಮೇಯ್ನೇ ಎಲ್ಲ. ಸೀರಿಯಸ್ ಆಗಿ ಬೇಬಿ ಆ್ಯಕ್ಟಿವ್ ಆಗಿರೋದೇನೆ ಪಾಯಿಂಟ್ ಆಗೋದು. ಆ್ಯಂಡ್ ಇನ್ನೊಂದು, ಕೆಲವೊಂದಷ್ಟು ಜನ ನನಗೆ ಸಿಸ್ ನಿಮ್ಮ ಬೇಬಿ ಪ್ರಾಡಕ್ಟ್ ಬಗ್ಗೆ ಹೇಳಿ, ನೀವು ಬೇಬಿಗೆ ಏನು ಯೂಸ್ ಮಾಡ್ತೀರಾ ಹೇಳಿ ಅಂತ ಹೇಳಿ. ಆಮೇಲೆ ಒಬ್ಬರು ಯಾರೋ ನನಗೆ DM ಮಾಡಿದ್ರಿ, ಸಿಸ್ ನಮ್ಮ ಪಾಪು ಹುಟ್ಟಿದಾಗ ವೈಟ್ ಇತ್ತು, ಇವಾಗ ಬ್ಲ್ಯಾಕ್ ಆಗಿದೆ, ಏನು ಮಾಡಬೇಕು ಹೇಳಿ ಅಂತ ಹೇಳಿ. ಅದು ಬರ್ತ್ ಕಲರ್ ಏನಿದೆ ಅದು 6 ಮಂತ್ವರೆಗೆ ಬಂದೇ ಬರುತ್ತೆ, ಓಕೆನಾ? ಸೊ 6 ಮಂತ್ವರೆಗೂ ವೆಯ್ಟ್ ಮಾಡಿ. ಸೊ 6 ಮಂತ್ ಮೇಲೂ ಅವ್ರ ಕಲರ್ ಆಗಲಿಲ್ಲ ಅಂತಂದರೆ it's birth colour, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಒಂದು ಹೇಳ್ತೀನಿ ಏನು ಅಂತಂದರೆ, ಈಗ ತಂದೆ ತಾಯಿ ಇಬ್ಬರಲ್ಲಿ ಹೆಂಗಿರ್ತಾರೆ ಮಕ್ಕಳು ಕೂಡ ಹಾಗೆ ಇರ್ತಾರೆ. ಕೆಲವರು ಅಜ್ಜಿ ತಾತಂದಿರು ಮತ್ತು ಮಾವದಿರು ಅತ್ತೆದಿರು ಆ ಥರ ಹೋಲಿಕೆನೂ ಕೂಡ ಆಗ್ತಾರೆ, ಆಯಿತಾ? ನಾವೇನು ಕಲರ್ ಇರ್ತೀವಿ ಅದೇ ಮಗುನೂ ಕೂಡ ಕಲರ್ ಆಗೋದು. ಸೊ ನಾವು ಈಗ ನಾರ್ಮಲ್ ಕಲರ್ ಗೋಧಿ ಬಣ್ಣ ಇದ್ದು ಬೇಬಿ ಟಿಬೆಟಿಯನ್ ಕಲರ್ ಆಗಬೇಕು ಅಂದರೆ ಅದು ಸಾಧ್ಯನಾ? ಇಲ್ಲ. ಸೊ ಅವ್ರ ಪೇರೆಂಟ್ಸು ಟಿಬೆಟಿಯನ್ನೇ ಆಗಿರಬೇಕು. ಸೊ ಆ ಥರ ನನಗೆ ನೀವು DM ಮಾಡಿದ್ರಲ್ಲ, ಹಾಗಾಗಿ ನಿಮಗಾಗಿ ಈ ವಿಡಿಯೋ. ಸೊ ತಲೆ ಕೆಡಿಸ್ಕೋಬೇಡಿ, 6 ಮಂತಿಗೆ ಅದು ನ್ಯಾಚುರಲ್ ಕಲರ್ ಬಂದೇ ಬರುತ್ತೆ, ವೆಯ್ಟ್ ಮಾಡಿ. ಸಿಕ್ಕಾಪಟ್ಟೆ ಮೈಕೈ ಎಲ್ಲ ಒಂಥರ ನೋವು ಗೈಸ್, ಯಾಕಂದರೆ ಸ್ಟಾರ್ಟಿಂಗು ಮಂಡ್ಯದವರೆಗೂ ನಾನು ಆಫ್ ಸೀಟಲ್ಲಿ ಕೂತ್ಕೊಬಂದೆ. ಹಾಗಾಗಿ ಸಿಕ್ಕಾಪಟ್ಟೆ ನನಗಂತೂ ಅದರಲ್ಲೂ ಸಿಹಿನೂ ಮಲಗಿಸ್ಕೊಂಡು ಕೂತ್ಕೊಬಂದಿದ್ದು. ಪಾಪ ನಮ್ಮಮ್ಮ ನನ್ನನ್ನು ಕೂತ್ಕೊ ಅಂತ ಹೇಳಿ, ನಾನು ನಮ್ಮಮ್ಮನ ಕೂತ್ಕೊ ಅಂತ ಹೇಳಿ, ನಮ್ಮಮ್ಮ ನೀನೇ ಕೂತ್ಕೊ ಇನ್ನೇನು ಮಂಡ್ಯ ಇಳಿತಾರೆ ಅಂತೇಳಿ ನಾನೇ ಕೂತಿದ್ದೆ ಅಲ್ವಾ. ಸಿಕ್ಕಾಪಟ್ಟೆ ಕೈ ಮೈ ಎಲ್ಲ ನೋವು, ಕೈ ಕೂಡ ಹಿಡ್ಕೊಂಡು ವೀಡಿಯೋ ಮಾಡೋದಕ್ಕೆ ಆಗ್ತಿಲ್ಲ, ಎಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿದೆ. ಸೊ ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Love you all, bye.